ಬೆಂಗಳೂರಿನಲ್ಲಿ ಆರ್ಸಿಬಿ ಸಂಭ್ರಮಾಚರಣೆ ವೇಳೆಯಲ್ಲಿ ಕಾಲ್ತುಳಿತದಲ್ಲಿ ಹನ್ನೊಂದು ಜನ ಮೃತಪಟ್ಟ ಘಟನೆ ಬಗ್ಗೆ ಕಲಬುರಗಿಯಲ್ಲಿ ಕೂಡಲ ಸಂಗಮದ ಶ್ರೀ ಜಯ ಮೃತ್ಯುಂಜಯ ಸ್ವಾಮೀಜಿ ಕಂಬನಿ ಬಿಡುತ್ತಿದ್ದಾರೆ ಕಲಬುರಗಿಯಲ್ಲಿ ಇಂದು ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು ಕ್ರೀಡಾಪಟುಗಳ ಬಗ್ಗೆ ನಟರ ಬಗ್ಗೆ ರಾಜಕಾರಣಿಗಳ ಬಗ್ಗೆ ಅಭಿಮಾನವಿರಲಿ ಆದರೆ ಅಂದಾಭಿಮಾನ ಬೇಡ ಅಂತ ಶ್ರೀಗಳು ಹೇಳಿದ್ರು ಈ ಹಿಂದೆ ಮಹಾರಾಷ್ಟ್ರದಲ್ಲಿ ಎಂಐ ತಂಡ ಗೆದ್ದಿದ್ದಾಗ ಮುಂಬೈ ಪೊಲೀಸರು ಅಭೂತಪೂರ್ವ ಬಂದೋಬಸ್ತ್ ಕೈಗೊಂಡಿದ್ರು ಆದರೆ ನಮ್ಮ ಸರ್ಕಾರ ಭದ್ರತೆ ನೀಡುವಲ್ಲಿ ಎಡವಿದೆ ಅಂತ ಜಯ ಮೃತ್ಯುಂಜಯ ಸ್ವಾಮೀಜಿ ಆಕ್ರೋಶ ವ್ಯಕ್ತಪಡಿಸಿದರು ನಮ್ಮ ಕ್ರೀಡಾಪಟುಗಳ ಬಗ್ಗೆ ನಿಮ್ಮ ರಾಜಕಾರಣದ ಬಗ್ಗೆ ನಿಮ್ಮ ಅಭಿಮಾನ ಇದೆ ಗ್ರಾಂಧಾಭಿಮಾನ ಕ್ರೀಡೆ ನಮಗೆ ಪ್ರೀತಿ ಅಭಿಮಾನಕ್ಕೆ ಮತ್ತು ಜೀವನ ಭಾಳ ಮುಖ್ಯ ಜೀವನ ಕಳ್ಕೊಂಡು ಅಭಿಮಾನ ವ್ಯಕ್ತಪಡಿಸ್ಬೇಕು ಅಂತೇಳಿ ಯಾವ ಆಟಗಾರರು ಯಾವ ಕಲಾವಿದರು ಯಾರು ಸಹ ಹೇಳ ಒಂದು ಕಡೆ ಸಾಮಾಜಿಕ ಜಾಲತಾಣದ ಮೂಲಕವಾಗಿ ಸಮೂಹ ಸನ್ನೆಗೆ ನಮ್ಮ ಯುವ ಜನಾಂಗ ಒಳಪಟ್ಟು ಅಭಿಮಾನದ ಆಗಿ ಮಾರ್ಪಟ್ಟು ಇಂಥ ಘಟನೆಗಳಿಗೆ ಇವತ್ತು ಕಾರಣವಾಗುತ್ತೆ ಅದಾಗ ಇವತ್ತು ದಕ್ಷಿಣ ಭಾರತದ ಒಳಗಡೆ ಯಾರಾದರೂ ಚಲನಚಿತ್ರ ನಟಗಳಲ್ಲಿ ಅಭಿಮಾನ ಅಂತಂದರೆ ಏನಾದರೂ ಅಕಾಲಿಕ ಭಕ್ತಿವಾದಾಗ ಆತ್ಮಹತ್ಯೆ ಮಾಡ್ತಾರೆ ಅಂತ ಅನೇಕ ಘಟನೆ ನಾವು ಕಾಣ್ತೀವಿ ಅಂಥದ್ದು ಅಂದಾಭಿಮಾನ ಯಾರು ಕ್ರೀಡೋದು ಅವರ ಬಗ್ಗೆ ಇರಲಿ ನಮ್ಮ ಹಾಡನ್ನು ಸಾಂಸ್ಕೃತಿಕವಾಗಿ ಆ ಕ್ರೀಡೆ ಮೂಲಕವಾಗಿ ಶ್ರೀಮಂತಗೊಳಿಸುವಂಥ ಕ್ರೀಡಾಪಟುಗಳ ಬಗ್ಗೆ ಕಲಾವಿದರ ಬಗ್ಗೆ ಗೌರವ ಇರಲಿ ಅಭಿಮಾನ ಇರಲಿ ಆದರೆ ಅವರೇ ನಮ್ಮ ರಿಯಲ್ ನಾಯಕರು ನಮ್ಮ ರಿಯಲ್ ನಾಯಕರು ಯಾರಪ್ಪ ಅಂದರೆ ಅನ್ನ ಕೊಡುವಂಥ ಅನ್ನದಾತ ದೇಶಕ್ಕಾಗಿ ಸೈನಿಕ ನಮಗೆ ತಿದ್ದಿತ್ತೀರಿ ಬುದ್ಧಿ ಇಡುವಂಥ ಶಿಕ್ಷಕರು ಅವರು ಕಲಿಸಿದ ಮೇಲೆ ನಾವು ಒಳ್ಳೆ ಕ್ರೀಡಾಪಟುಗಳಾಗ್ತೀವಿ ಒಳ್ಳೆ ಚಲಚಿತ್ರ ಆಗ್ತೀವಿ ಆ ಕಾರಣಕ್ಕೆ ಅಂಧಾಭಿಮಾನಕ್ಕೆ ಒಳಪಟ್ಟು ಜೀವವನ್ನು ಕಳ್ಕೊಳ್ಳೋ ಪ್ರಯತ್ನವನ್ನು ಯಾರು ಸಹ ಮಾಡಬಾರ್ದು ಒಂದು ಘಟನೆ ಆಗಿದ್ದು ಇಡೀ ನಮ್ಮ ಕರ್ನಾಟಕದ ಪ್ರಜ್ಞಾವಂತಿಕೆಗೆ ಒಂದು ರೀತಿಯಿರ್ತಕ್ಕಂಥ ತಲೆ ತಗ್ಗಿಸುವಂತಾಗಿದೆ ಅಂತ ಹೇಳಿ ಅಂತ ಚಟುವಟಿಕೆ ಇಲ್ಲೇ ಒಂದು ಕಡೆ ಸರ್ಕಾರ ಯಾವ ರೀತಿಯಲ್ಲಿ ಟಿ ಟ್ವೆಂಟಿ ವರ್ಲ್ಡ್ ಕಪ್ ಇರ್ತಾರೆ ಅಲ್ಲಿನ ಸರ್ಕಾರ ಯಾವ ರೀತಿಯಲ್ಲಿ ಹುಡುಗಿ ಬಂದೋಬಸ್ತ್ ಮಾಡಿತ್ತು ಆ ರೀತಿ ಇರ್ತಕ್ಕಂಥ ಒಂದು ಬಂದೋಬಸ್ತ್ ಮಾಡೋ ಪ್ರಯತ್ನ ಮಾಡಬೇಕಾಗಿತ್ತು ಆ ಹಿನ್ನೆಲೆ ಒಳಗೆ ಅಷ್ಟು ಒಳ್ಳೆಯ ಪೊಲೀಸ್ ಅಧಿಕಾರಿ ಸಾಮಾನ್ಯ ಸಾಮಾಜ್ಯ ಆತಂಕ ಅಂಥ ಒಳ್ಳೆಯ ಪೊಲೀಸ್ ಅಧಿಕಾರಿಗಳು ಯಾರೋ ಮಾಡಿದ್ರಿಗೆ ಅಂಥವ್ರು ಇವತ್ತು ಇಲ್ಲೇ ಒಂದು ಕಡೆ ಸಸ್ಪೆಂಡ್ ಆಗೋದನ್ನು ಕೇಳಿ ಇವತ್ತೆಲ್ಲ ಜನ ಇವತ್ತು ಬೇಸರ ಮಾಡ್ಕೊಂಡಿದ್ದರು ಹಾಗಾಗಿ ಯಾರು ವೈಫಲ್ಯಕ್ಕೆ ಕಾರಣದಿಂದ ಅಂಥ ಅಧಿಕಾರಿಗಳಿಗೇನು ಕ್ರಮ ಕೈಗೊಳ್ಳಿ ಆದರೆ ಪ್ರಾಮಾಣಿಕ ಅಧಿಕಾರಿಗಳ ಮೇಲೆ ಆ ಕ್ರಮ ಕ್ರಮ ಕೈಗೊಳ್ಳಬಾರ್ದು ಮತ್ತು ನಮ್ಮ ಯುವ ಜನಾನು ಸಹ ಇಂತಹ ಘಟನೆ ಮುಂದೆ ಮರುಕಳಿಸಲಿ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಕಳೆದ ವರ್ಷದ ನೀಟ್ ಮತ್ತು ಐಐ ಟಿ ಜೆಇಇ ಪರೀಕ್ಷೆಯಲ್ಲಿ ಸಾವಿರಾರು ಉಚಿತ ಮೆಡಿಕಲ್ ಹಾಗೂ ಐಐಟಿ ಸೀಟ್ ಗಳನ್ನು ನೀಡಿರುವ ನಮ್ಮ ಹೆಮ್ಮೆಯ ಎಕ್ಸೆಲ್ ಅಕಾಡೆಮಿಕ್ಸ್ ಸಂಸ್ಥೆಯಾಗಿದೆ ಒಂದು ವರ್ಷದ ಲಾಂಗ್ ಟರ್ಮ್ ನೀಟ್ ಸಿಇಟಿ ಮತ್ತು ಐಐಟಿ ಜೆಇಇ ದಾಖಲಾತಿ ಪ್ರಾರಂಭವಾಗಿದೆ ಮೆಡಿಕಲ್ ಅಂದರೆ ಎಕ್ಸೆಲ್ ಎಕ್ಸೆಲ್ ಅಂದ್ರೆ ಮೆಡಿಕಲ್ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಕಳೆದ ವರ್ಷದ ನೀಟ್ ಮತ್ತು ಐಐಟಿ ಜೆಇಇ ಪರೀಕ್ಷೆಯಲ್ಲಿ ಸಾವಿರಾರು ಉಚಿತ ಮೆಡಿಕಲ್ ಹಾಗೂ ಐ ಐ ಟಿ ಸೀಟ್ ಗಳನ್ನು ನೀಡಿರುವ ನಮ್ಮ ಹೆಮ್ಮೆಯ ಎಕ್ಸೆಲ್ ಅಕಾಡೆಮಿಕ್ಸ್ ವಿದ್ಯಾಸಂಸ್ಥೆಯಾಗಿದೆ ಒಂದು ವರ್ಷದ ಲಾಂಗ್ ಟರ್ಮ್ ನೀಟ್ ಸಿಇಟಿ ಮತ್ತು ಐ ಐ ಟಿ ದಾಖಲಾತಿ ಪ್ರಾರಂಭವಾಗಿದೆ ಮೆಡಿಕಲ್ ಅಂದರೆ ಎಕ್ಸೆಲ್ ಎಕ್ಸೆಲ್ ಅಂದರೆ ಮೆಡಿಕಲ್ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಕಳೆದ ವರ್ಷದ ನೀಟ್ ಮತ್ತು ಐಐಟಿ ಐ ಪರೀಕ್ಷೆಯಲ್ಲಿ ಸಾವಿರಾರು ಉಚಿತ ಮೆಡಿಕಲ್ ಹಾಗೂ ಐಐಟಿ ಸೀಟ್ಗಳನ್ನು ನೀಡಿರುವ ನಮ್ಮ ಹೆಮ್ಮೆಯ ಎಕ್ಸೆಲ್ ಅಕಾಡೆಮಿಕ್ಸ್ ವಿದ್ಯಾಸಂಸ್ಥೆಯಾಗಿದೆ ಒಂದು ವರ್ಷದ ಲಾಂಗ್ ಟರ್ಮ್ ನೀಟ್ ಸಿಇಟಿ ಮತ್ತು ಐಐಟಿ ಜೆಇಇ ದಾಖಲಾತಿ ಪ್ರಾರಂಭವಾಗಿದೆ ಮೆಡಿಕಲ್ ಅಂದರೆ ಎಕ್ಸೆಲ್ ಎಕ್ಸೆಲ್ ಅಂದರೆ ಮೆಡಿಕಲ್